ಕೂತ್ಕೊಂಡ್ಮೇಲೆ ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳ್ಕೊಂಡೆ. ತುಂಬ ದೇವಸ್ಥಾನ ಸುತ್ತಾಡ್ಬಿಟ್ಟಿದ್ದೀನಿ ನಾನು. ಅದ್ಮೇಲಾಗಲಿ ಅಂತ ಕೇಳಿದೆ. ಅದಕ್ಕೆ ಅಮ್ಮ ಎಡಗಡೆ ಕೊಟ್ಟರು. ನಮಗೆ ಸಮಾಧಾನ ಆಯಿತು.
ಒಳ್ಳೇದಾಗುತ್ತೆ, ಅಮ್ಮ ಇದ್ದಾರೆ ಅಂತ ನಂಬೋದು. ಏನಿಸ್ತು, ಖುಷಿ ಆಯಿತು, ಅಮ್ಮ ಇದ್ದಾರೆ ಕಾಪಾಡ್ತಾರೆ ಅನ್ನೋ ಒಂಥರ ಧೈರ್ಯ ಬಂತು. ಇಲ್ಲ, ಅದೇ ತಿರುಗುತ್ತೆ, ಅಮ್ಮ ಇರೋದಕ್ಕೆ ತಾನೇ ತಿರ್ಗಕ್ಕೆ ಸಾಧ್ಯ, ನಾವಷ್ಟು ಫಾಸ್ಟಾಗಿ ತಿರ್ಗೋಕ್ಕಾಗಲ್ಲಲ್ವ.
ಸರ್, ಈ ಮರದ ವಿಶೇಷತೆ ಏನು ಅಂದರೆ, ಇದು ಬಂದು ಮರದ ಹೆಸರು ಬಂದು ಶಿವಕಲಿ ಕಾಳಿ ಶಿವನ್ ಕಳಿ ಶಿವನ್ ಅಂತ ಹೇಳ್ಬಿಟ್ಟು. ಈ ಮರದಲ್ಲಿ ಒಂದು ನಿಂಬೆ ಹಣ್ಣಿನ ಒಂದು ಫಲ ಅನ್ನೋದು ಏನೊಂದು ಮುಡುಪು ರೂಪವಾಗಿ ಈ ಒಂದು ಮರ ಕಟ್ತಾರೆ. ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡ್ಬಿಟ್ಟು ಕೆಲವ್ರದ್ದು ಮಾಟ ಮಂತ್ರ ವಾಮಾಚಾರ ಅಕಸ್ಮಾತ್ ಹಣಕಾಸಿಂದ ಆಗಬಹುದು, ಅಥವಾ ವ್ಯವಹಾರ ವ್ಯವಹಾರದಾಗ್ಬೋದು, ಅಥವಾ ಮನೆ ಕಟ್ಟುವಂಥದ್ದಾಗ್ಬೋದು, ಅಥವಾ ಸೈಟಿಂದ ಆಗಬಹುದು, ಎಲ್ಲದಕ್ಕೂ ನಲವತ್ತೆಂಟು ರೌಂಡ್ ಯಾವಾಗ ಒಂದು ಪ್ರಶ್ ಒಂದು ಪ್ರದಕ್ಷಿಣೆ ಮಾಡ್ಬಿಟ್ಟು ಈ ಮರಕ್ಕೊಂದು ಕಟ್ತಾರೋ, ಈ ಮರದಲ್ಲಿ ಯಾವ ಥರ ಒಂದು ನಿಂಬೆ ಫಲ ಅನ್ನೋದು ಒಣಗುತ್ತೋ ಅದೇ ಥರನೇ ಅವ್ರ ಒಂದು ಕಷ್ಟಗಳೆಲ್ಲ ಒಣಗಿ ಒಂದು ಒಂಬತ್ತು.
ಅಂದ್ರೆ ನಿಂಬೆಹಣ್ಣು ಒಣಗೋಗುತ್ತೆ ಇದು ಕಟ್ಟಿದ್ಮೇಲೆ.
ಹೌದು ಸರ್, ಹೌದು ಸರ್, ಜನಗಳೇ ಸರ್ ಈ ಮಾತನ್ನು ಹೇಳಿರೋಂಥದ್ದು. ಯಾಕಂದ್ರೆ ಒಂಬತ್ತು ವಾರ ಅನ್ನೋದು ಕಟ್ಟಿ ಅವ್ರು ಒಳ್ಳೆ ರಿಸಲ್ಟ್ ತಗೊಂಬಂದು ನಮ್ಗೆ ಹೇಳ್ದಾಗ ನಾವು ಇನ್ನೂ ಒಂದು ಅಷ್ಟು ಜನಕ್ಕೆ ಹೇಳ್ತಾ ಇದ್ದೀವಿ.
ತಾಯಿ ಜ್ಞಾನಾದೇವಿ ಅಧಿದೇವತಿ ಪುಣ್ಯದೇವತಿ ಸರ್ವೇಶ್ವರಿ ಮಹಾತಾಂಗಿಣಿ ಜಗನ್ಮಾತೆ ಸರ್ವರೂಪಿಣಿ ಮಹಾತಾಂಗಿಣಿ ಜಗತ್ ಸರ್ವೇಶ್ವರಿ ಮಹಾಸಂಕಷ್ಟ ನಿವಾರಣಿ ಸರ್ವೇಶ್ವರಿ ತಾಯಿ ಜಗಂತಾಯಿ ಮಹಾಮಾಕಾಂಬ ಸರ್ವರೂಪಿಣಿ ಮಹಾತಾಯಿ ಸರ್ವೇಶ್ವರಿ ಶಕ್ತಿ ದೇವಿ ವಿದ್ಯಾದೇವಿ ಬುದ್ಧಿದೇವಿ ಸಕಲ ಸಂಕಷ್ಟ ಪರ್ಯಾಯಿಣಿ ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿ ಸ್ತ್ರೀಲೋಕ ಭಕ್ತಿ ಸರ್ವೇಶ್ವರಿ ಓಂ ಬ್ರಾಹ್ಮಿ ಸರ್ವೇಶ್ವರಿ ಗೋಮುರಿ ಓಂ ಜಗನ್ಮಾತೆ ಸರ್ವೇಶ್ವರಿ ಶ್ರೀಶ್ವರಿ ಓಂ ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮಸ್ತುತೆ.
ಸರ್, ಈ ಮೆಣಸನ್ನೋದು ಹಣನ ನಿಮ್ಗೆ ಯಾವುದೋ ಒಂದು ಹಣ ಕೊಟ್ಟಿರ್ತೀರಲ್ಲ, ಅದನ್ನು ವಶೀಕರಣ ಮಾಡೋಕ್ಕೆ ನಿಮ್ದು ಏನೋ ಹಣಕಾಸಿನ ಸಮಸ್ಯೆನ ಈ ಅಮ್ಮ ಲಕ್ಷ್ಮೀ ಅವತಾರ ಇದೊಂದು ಮೆಣಸಿನ ಇರುತ್ತೆ. ಅದಕ್ಕೆ ಸಮಸ್ಯೆನ ದುಡ್ಡಿನ ಕಾಸಿನ ಸಮಸ್ಯೆ ಇದೆ, ಧನಾಕರ್ಷಣೆ ಜನಾಕರ್ಷಣೆ ಏನೇ ಕೂಡ ಒಂಬತ್ತು ವಾರದಲ್ಲಿ ಕಂಪ್ಲೀಟ್ ಆಗುತ್ತೆ. ನೀವು ಒಂದು ರೂಪಾಯಿ ಟೋಕನ್ ಕಟ್ಟೋಗಿದ್ದೀರಲ್ಲ, ಆ ಟೋಕನ್ ಒಂದಿರ್ತಾ ಈ ಸರ್ ನಾವು ಆ ಥರ ಇಟ್ಟು ಪೂಜೆ ಮಾಡ್ತೀವಿ ನಿಮ್ಮ ಹೆಸ್ರ ಮೇಲೆ. ಅಮ್ಮ ಹತ್ರ ಇಟ್ಟು ವಿಶೇಷ ಇಲ್ಲೇ ದೇವಸ್ಥಾನ ನಾವೇ ಪೂಜೆ ಮಾಡ್ತೀವಿ. ಒಂಬತ್ತನೇ ವಾರ ಆಗುತ್ತಲ್ಲ ಅವತ್ತು ನಿಮ್ಗೆ ಕೊಡ್ತೀವಿ. ಈ ಶಾಶ್ವತ ನಿಮ್ಮ ಮನೆಯಲ್ಲಿ ದೇವ್ರ ಮೂಲೆ ಕಟ್ಟಿ ಪೂಜೆ ಮಾಡ್ತಕ್ಕಂಥದ್ದು. ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಒಂದು ಜನ ಸಮಸ್ಯೆ ಇರ್ಬೋದು, ವ್ಯವಹಾರ ಸಮಸ್ಯೆ ಇರ್ಬೋದು, ಏನೇ ಸಮಸ್ಯೆ ಇರ್ಬೋದು ಸರ್ ಬಗೆಹರುತ್ತೆ ಸರ್ ಇದು. ಸರ್ ಈ ಥರ ಕಟ್ಟಿ ಸರ್ ನೀವು ಈ ಥರ ಹಿಂಗೆ ಮಡ್ಚ್ಕೊಂಡು ಕಟ್ಟಿ ನೀವು ಇದು ಸರ್ ಕಟ್ಟಿ ಇನ್ನು ಕ್ಲೋಸ್ ಮಾಡಿ, ಇದು ಎತ್ಕೊಳ್ಳಿ, ಗಂಟೆ ಹಾಕಿ ಸರ್, ಗಂಟೆ ಹಾಕಿ.
ಇವಾಗ ಹೋಗ್ರಿ.
ಅಮ್ಮನ ನೆನೆಸ್ಕೊಂಡು ಸರ್, ನಿಮ್ಮ ಮನಸ್ಸಲ್ಲಿ ಅಮ್ಮನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ಸರ್.
ಇದು ಏನಕ್ಕೆ ಅಂದರೆ ಸರ್ ಬರೆಯೋದು ನಿಮ್ಮ ಹೆಸರು, ನೀವು ನಿಮ್ಮದೇ ಅಂತ ಗುರ್ತಿಡಿಯೋಕ್ಕೆ ಸರ್ ಇದು.
ಹಾಂ ಹಾಂ ಸರಿ.
ಇವಾಗ ಎಷ್ಟೋ ಜನ ಬಂದಿರ್ತಾರೆ ಭಕ್ತಾದಿಗಳು, ಇಂಥವ್ರದ್ದಂತ ಗೊತ್ತಾಗಬೇಕಲ್ಲ ಸರ್.
ಸುನಿಲ್.
ಸರ್ ಅಲ್ಲಿ ಹೆಸರು ಬರ್ಕೊಡ್ತೀನಿ ಸರ್.
ನಾನು ಬೆಂಗಳೂರಿಂದ ಬಂದಿದ್ದು. ನನಗೆ ಹೇಳಿದ್ದು ಒಂದು ಅಕ್ಕ, ಈ ಥರ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ನನ್ಗೆ ಒಳ್ಳೇದಾಯ್ತು ಅಂತ ಹೇಳಿದ್ದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಯಾವುದ್ರಲ್ಲೋ ನಂಬರ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿದ್ದಕ್ಕೆ ಇಂಥ ಜಾಗ ಅಂತ ಹೇಳಿದರು. ಆಮೇಲೆ ಇಲ್ಲಿಗೆ ಬಂದಿದ್ದು. ಒಳ್ಳೇದಾಗುತ್ತೆ, ಅಮ್ಮ ಇದ್ದಾರೆ ಅಂತ ನಂಬೋದು. ಇಲ್ಲ, ಅಮ್ಮ ಇರೋದಕ್ಕೆ ತಿರ್ಗಕ್ಕೆ ಸಾಧ್ಯ. ಆ ಥರ ನಾವು ತಿರ್ಗಕ್ಕಾಗಲ್ಲಲ್ವ ಕುತ್ಕೊಂಡು. ನಮ್ಮ ಮನೆ ಬಗ್ಗೆ ಕೇಳ್ಕೊಂಡೆ, ಪರ್ಸ್ನಲ್ ಮನೆ ಬಗ್ಗೆ ಕೇಳ್ಕೊಂಡೆ, ಅದೇ ತಿರುಗ್ತು. ಏನಿಸ್ತು, ಖುಷಿ ಆಯಿತು, ಅಮ್ಮ ಇದ್ದಾರೆ ಕಾಪಾಡ್ತಾರೆ ಅನ್ನೋ ಒಂಥರ ಧೈರ್ಯ ಬಂತು. ಏನಿಲ್ಲ, ಬರಬೇಕು, ಒಳ್ಳೇದಾಗುತ್ತೆ, ಮುಂದಕ್ಕೆ ಒಳ್ಳೇದು ಮಾಡ್ಕೋಬೇಕು ಅನ್ನೋದು. ಬಂದರೆ ಅವ್ರಿಗೆ ಒಳ್ಳೇದಾಗುತ್ತೆ, ಬಂದು ಒಳ್ಳೇದು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲ, ಅದೇ ತಿರುಗುತ್ತೆ. ಅಮ್ಮ ಇರೋದಕ್ಕೆ ತಾನೇ ತಿರ್ಗಕ್ಕೆ ಸಾಧ್ಯ. ನಾವಷ್ಟು ಫಾಸ್ಟಾಗಿ ತಿರ್ಗಕ್ಕಾಗಲ್ಲಲ್ವ.
ಅಮ್ಮ ಸಮಸ್ಯೆ ಅಮ್ಮ, ಮನೆ ಸಮಸ್ಯೆ ಇದೆ, ಬೇಗ ಅನುಕೂಲ ಮಾಡ್ಕೊಡ್ತೀನಂದ್ರೆ ಎಡಗಡೆ ಕೊಡಮ್ಮ, ನಾನು ನಿಧಾನ ಆಗುತ್ತಂದ್ರೆ ಬಲಗಡೆ ಕೊಡಮ್ಮ, ಆಗೋದಿಲ್ಲ ಅಂದ್ರೆ ನಿಲ್ಸಮ್ಮ. ನಿಲ್ಸಮ್ಮ ಸಾಕು, ಎದ್ದೋಳಿ ಅಮ್ಮ. ಅಮ್ಮ ನಿಮ್ಮ ಸಮಸ್ಯೆ ಏನಿದೆ ಕೂಡ ಒಂಬತ್ತು ವಾರ ಕ್ಲಿಯರ್ ಆಗಿದೆ ಅಂತ ಅಮ್ಮ ಮಾತು ಕೊಟ್ಟಿದ್ದಾಳೆ. ಒಂಬತ್ತು ವಾರನ ಮುಡುಪು ಮತ್ತು ತಡೆನ ಕಟ್ಟಿ ನಿಮ್ಮ ಸಮಸ್ಯೆ ಏನಿದೆ ಅಮ್ಮ ಕ್ಲಿಯರ್ ಮಾಡಿಕೊಡುತ್ತಮ್ಮ.
ಅಣ್ಣ ನಮಸ್ತೆ. ನಾವು ತುಂಬ ದೇವಸ್ಥಾನ ಎಲ್ಲ ಸುತ್ತಕೊಂಡು ಲಾಸ್ಟ್ಗೆ ಇಲ್ಲಿ ಬಂದ್ರಿ. ಏನು ನಾವು ಕನಕಪುರದಿಂದ ಹಿಡಿದು ಹೊಸೂರು, ತಮಿಳ್ನಾಡು ಇದೆಲ್ಲ ನೋಡಿಕೊಂಡು ಲಾಸ್ಟ್ಗೆ ಇಲ್ಲಿಗೆ ಬಂದ್ರಿ. ಬಂದು ನಾವು ಅಮ್ಮನ ಕೇಳಿಕೊಂಡು, ಅಮ್ಮ ನನಗೆ ಈ ಥರ ಒಳ್ಳೇದು ಮಾಡ್ಕೊ, ಆರೋಗ್ಯ ಸಮಸ್ಯೆ ಒಂದು ಎಂಟು ವರ್ಷದಿಂದ ಭಾಳ ಸೀರಿಯಸ್ ಆಗಿದ್ದೆ. ಆಮೇಲೆ ಬಂದು ಅಮ್ಮನ ಕೇಳಿಕೊಂಡು ಕಲ್ ಮೇಲೆ ಕುತ್ಕೊಂಡೆ, ಬಲಗಡೆ ಕೊಡ್ತು. ಆಮೇಲೆ ಏನಪ್ಪ ಹಿಂಗಾಗೋಯ್ತು ಅಂತ ತಿರ್ಗಾ ಮತ್ತೆ ಅಲ್ಲಿ ಕುತ್ಕೊಂಡು ಆ ಅಮ್ಮನ ಕೇಳಿಕೊಂಡು ನಾನು ಒಳ್ಳೆ ಪೂಜೆ ಕೊಟ್ಟು ನಿನಗೂ ಏನಾನ ನನ್ನ ಕಡೆಯಿಂದ ಸಹಾಯ ಮಾಡ್ತೀನಮ್ಮ, ನೀನು ನನ್ನ ಕಾಪಾಡ್ಕೊಮ್ಮ ಅಂತ ಕೇಳಿಕೊಂಡು ಒಂದು ಅವರ್ ಬಿಟ್ಟು ಮತ್ತೆ ಬಂದೆ. ಕೇಳ್ಕೊಂಡಿದ್ದ ತಕ್ಷಣ ಅಮ್ಮ ಎಡಗಡೆ ಕೊಟ್ಟಳು, ನಾನಿದ್ದೀನಿ, ನೀನು ಧೈರ್ಯವಾಗಿ ಹೋಗು ಅನ್ನೋ ಮನಸ್ಸಾಕ್ಷಿಯಿಂದ ಅಮ್ಮ ಹೇಳವಳೆ. ಒಳ್ಳೇದಾಗುತ್ತೆ ಅನ್ನೋ ಗೆ ನಂಬಿಕೆ ನನಗಿದೆ, ಒಳ್ಳೇದಾಗೇ ಆಗುತ್ತೆ ಅಣ್ಣ.
ಮೇಲೆ ಕೂತ್ಕೊಂಡ್ಮೇಲೆ ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳ್ಕೊಂಡೆ. ತುಂಬ ದೇವಸ್ಥಾನ ಸುತ್ತಾಡ್ಬಿಟ್ಟಿದ್ದೀನಿ ನಾನು. ಅದು ಮೇಲಾಗಲಿ ಅಂತ ಕೇಳಿದೆ. ಅದಕ್ಕೆ ಆ ಅಮ್ಮ ಎಡಗಡೆ ಕೊಟ್ಟಳು. ನಮಗೆ ಸಮಾಧಾನ ಆಯಿತು. ಇನ್ನೂ ಆ ಅಮ್ಮ ನಮ್ಗೆ ನಮ್ಮ ಮನೆಯವ್ರ ಮೇಲೆ ಮಾಡಿಬಿಡ್ತಂದ ನಮ್ಗೆ ಅಷ್ಟೇ ಸಮಾಧಾನ. ಬಂದವ್ರಿಗೂ ಒಳ್ಳೇದಾಗಬೇಕು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.